ಏನ್ ನಿನ್ನ ಹೆಸರು?
ರೋಹನ್.
ರೋಹನ್, ಯಾರಿಗೋಸ್ಕರ ಬಂದಿದ್ಯಾ?
ಹೇಮಂತ್.
ನಿಂಗೆ ಯಾರನ್ನ ಕಂಡ್ರೆ ಇಷ್ಟ? ಹನುಮಂತನ ಇಷ್ಟನಾ? ಯಾರ್ ವಿನ್ ಆಗ್ಬೇಕು?
ಏ ಗಾಬರಿ ಮಾಡಬೇಡ್ರಿ ಮಕ್ಕಳಿಗೆ.
ಹನುಮಂತ.
ಹನುಮಂತನೇ ವಿನ್ ಆಗ್ಬೇಕಾ?
ಇಷ್ಟು ಜನ ಅವರಲ್ಲ, ಹನುಮಂತ ಜಾಸ್ತರೇ ಬಂದಿದ್ದು.
ಹೌದಾ? ಹನುಮಂತ ಯಾಕೆ ಇಷ್ಟ ನಿನ್ಗೆ?
ನನಗ ಒಂದು ಸಾಂಗ್.
ಹಾ, ಸಾಂಗ್ ಇಷ್ಟನಾ? ಆಮೇಲೆ
ಅವನದು ಫುಲ್ ಇಷ್ಟ.
ಫುಲ್ ಇಷ್ಟನಾ?
ಸಾಂಗ್, ಅವನ ಗೆಳೆಯ, ಮತ್ತವನು ಟಾಸ್ಕ್ ಆಡ್ತಾನಲ್ಲ.
ಹಾ, ಚೆನ್ನಾಗ್ ಆಡ್ತಾರಾ? ಯಾವ ಟಾಸ್ಕ್ ಇಷ್ಟ ಆಯ್ತು ನಿನ್ಗೆ ಅವ್ರು ಇಷ್ಟೇ ಆಡಿರೋದ್ರಲ್ಲಿ?
ಅದು ಇದು ಹೆಜ್ಜೆ ಇಟ್ಟಿದ್ರ.
ಹೆಜ್ಜೆ ಇಟ್ಟಿದ್ದು ಬಲೂನ್ ಬಾಲ್ದಾ?
ಹಾ.
ಬಾಲ್ದ್ ಇಷ್ಟ ಆಯ್ತಾ? ಮತ್ತೆ ಇನ್ನೇನ್ ಇಷ್ಟ ಹನುಮಂತನಲ್ಲಿ ನಿನ್ಗೆ?
ಹನುಮಂತಲ್ಲಿ ಅಷ್ಟೊಂದು ಇಷ್ಟ.
ಎಲ್ಲ ಇಷ್ಟನಾ? ಹನುಮಂತಣ್ಣಂಗ್ ಲಾಸ್ಟ್ ಅಲ್ಲಿ ಏನ್ ಹೇಳ್ತೀಯ ನೀನು? ಏನಾದ್ರೂ ಹೇಳು, ಅವ್ರು ಆಚೆ ಬಂದ್ಮೇಲೆ ನೋಡ್ಲಿ.
ದೋಸ್ತ ದೋಸ್ತ.
ದೋಸ್ತ ಗೆದ್ದು ಬಾ, ದೋಸ್ತ ಗೆದ್ದು ಬಾ.
ಗೆದ್ವ.
ನೋಡಿದ್ರಲ್ಲ ಈ ಪುಟಾಣಿ ಪಾಪು, ನೋಡಿದ್ರಲ್ಲ ಈ ಪುಟಾಣಿ ಪಾಪು ಯಾದಗಿರಿಯಿಂದ ಬಂದಿದೆ. ಹನುಮಂತಣ್ಣಂಗೆ ಗೆದ್ದು ಬಾ ದೋಸ್ತ ಅಂತ ವರ್ಡ್ ಎಷ್ಟು ಫೇಮಸ್ ಆಗ್ತಿದೆ ಅಂದ್ರೆ ಅದೇ ವರ್ಡ್ ಚಿಕ್ಕ ವಯಸ್ಸಿನಿಂದ
ಹನುಮಂತ ಇದ್ರೆ ಇದು ಬಿಗ್ ಬಾಸ್ ಅಲ್ಲಿ ಹುಲಿ.
ಹನುಮಂತು ಬಿಗ್ ಬಾಸ್ ಅಲ್ಲಿ ಹುಲಿನಾ? Thank you.